ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವನಜಾ ಮಲ್ನಾಡ್ ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ನಾನಿವತ್ತು ವೈಟ್ ಸಿಮೆಂಟಿಂದ ತುಳಸಿ ಗಿಡಕ್ಕೆ ಹಚ್ಚುವಂಥ ಚಿಕ್ಕ ದೀಪನ ಹೇಗೆ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಈ ಸಿಮೆಂಟಲ್ಲಿ ಮಾಡಿದ್ರೆ ತುಂಬ ಗಟ್ಟಿಯಾಗಿರುತ್ತೆ. ಮಾಮೂಲಿ ನಾವು ಮಾರ್ಕೆಟಿಂದ ತರುವಂಥದ್ದು ಅಷ್ಟು ಗಟ್ಟಿ ಇರಲ್ಲ. ಹಾಗಾಗಿ ಅದನ್ನು ಹೇಗೆ ಮಾಡೋದು, ಏನು ಪ್ರಿಫರೆನ್ಸ್ ಬೇಕು ನೋಡ್ಕೊಳ್ಳೋಣ ಬನ್ನಿ. ನಾನೊಂದು ತಟ್ಟೆ ಇಟ್ಕೊಂಡಿದ್ದೀನಿ. ಒಂದು ತಟ್ಟೆ ಮತ್ತು ವೈಟ್ ಸಿಮೆಂಟು. ಈ ವೈಟ್ ಸಿಮೆಂಟು ಬಿರ್ಲಾ ಸಿಮೆಂಟ್ ಬರುತ್ತಲ್ಲ, ಸಿಮೆಂಟು ಕೆಜಿ 1 ಕೆಜಿಗೆ ಇಷ್ಟು ಅಂತ ಇರುತ್ತೆ. ಒಂದು ಸ್ಪೂನು, ಒಂಚೂರು ಪೇಪರ್ ಬೇಕಾಗುತ್ತೆ, ಮತ್ತು ಒಂದು ಸೌಟು, ಪುಟಾಣಿ ಸೌಟು ಬೇಕಾಗುತ್ತೆ. ನೀರು ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರು ಬೇಕು, ಸ್ವಲ್ಪ ನೀರು ಬೇಕಾಗುತ್ತೆ. ಈಗ ನಾನು ಸಿಮೆಂಟನ್ನು ಎಷ್ಟು ಬೇಕೋ ಅಷ್ಟು ಸಿಮೆಂಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮನೇಲಿ ನಾವೇ ಮಾಡಿ ದೀಪ ಹಚ್ಚೋದು ತುಂಬಾ ಖುಷಿ ಕೊಡುತ್ತೆ. ನಾವು ದೀಪಾವಳಿಗೆಲ್ಲನೂ ತುಂಬ ದೀಪಗಳನ್ನ ಮಾಡ್ಕೊಳ್ಬೋದು. ಈ ರೀತಿ ಸುಲಭವಾಗೇ ಮಾಡ್ಬೋದು ಇದನ್ನು. ಹೀಗೆ ಎಲ್ಲ ಕಲಿಸ್ಕೊಳ್ಳಿ. ಈ ಪೇಪರ್ ಆದರೂ ಓಕೆ, ಇಲ್ಲ ಅಂದರೆ ಟಿಶ್ಯೂ ಪೇಪರ್ ಆದರೆ ಇನ್ನೂ ಈಸಿ ಆಗುತ್ತೆ. ಟಿಶ್ಯೂ ಪೇಪರ್ ಇದ್ದರೆ ಅದನ್ನೇ ಉಪಯೋಗಿಸಿ. ಇದು ಸ್ವಲ್ಪ ರಫ್ ಇರುತ್ತೆ. ಟಿಶ್ಯೂ ಪೇಪರ್ ಆದರೆ ತುಂಬ ತೆಳ್ಳಗಿರುತ್ತೆ ಅಲ್ವಾ, ಸ್ವಲ್ಪ ನೀರು ಹಾಕಿದ ತಕ್ಷಣ ನೀಟಾಗಿ ಕೂರುತ್ತೆ. ನೀವು ಯಾವ ಬೌಲಾದ್ರು ಮಾಡ್ಬೋದು, ಟೇಬಲ್ ಮೇಲೆ ಇಡೋ ಅಂಥ ಬೌಲ್ಗಳು ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿ ಫಿನಿಶಿಂಗ್ ಮಾಡ್ಕೊಳ್ಬೋದು. ಆಮೇಲೆ ವಾಸ್ಗಳು ಮಾಡ್ಬೋದು. ನಿಮಗೆ ಹೇಗೆ ಹೇಗೆ ಬೇಕು ಅನಿಸುತ್ತೆ ಹಾಗೆಲ್ಲ ಮಾಡ್ಬೋದು. ಇದು ಸ್ವಲ್ಪ ರಫ್ ಇರುತ್ತೆ. ನೀವು ಇದು ಬೇಡ ಅಂದರೆ ನೀವು ಟಿಶ್ಯೂ ಪೇಪರ್ನ ಯೂಸ್ ಮಾಡ್ಬೋದು. ಅದು ತುಂಬಾ ಚೆನ್ನಾಗಿ ಬರುತ್ತೆ ಟಿಶ್ಯೂ ಪೇಪರು, ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಹೀಗೆ ನೋಡಿ, ಇದು ದೀಪದ ಆಕೃತಿಲಿ ದೀಪದ ಇದಾಗೆ ಬರುತ್ತೆ, ಸೇಫಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡು ಹೀಗೆ ಮೆತ್ತಬೇಕು. ಹೀಗೆ ನೀಟಾಗಿ. ಮತ್ತು ಕೈ ತುಂಬ ಹೊತ್ತು ಇಲ್ಲಾಂದರೆ ಗ್ಲೌಸನ್ನ ಯೂಸ್ ಮಾಡಿ, ಗ್ಲೌಸ್ ಇದ್ದರೆ ಗ್ಲೌಸನ್ನು ಯೂಸ್ ಮಾಡಿ. ಏಕೆಂದರೆ ಇದು ಸಿಮೆಂಟ್ ಆಗಿರೋದ್ರಿಂದ ಬೇಗ ಉರಿ ಉರಿ ಆಗುತ್ತೆ. ಹಾಗಾಗಿ ಬೇಗ ಮೆತ್ತಬೇಕು. ಇಲ್ಲ ಅಂದರೆ ಕೈ ತೊಳ್ಕೊತಾ ಇರಬೇಕು. ಆವಾಗ ಇನ್ನೊಂದು ಬೌಲಲ್ಲಿ ನೀರು ಇಟ್ಕೊಂಡು ಕೈ ತೊಳ್ಕೊತಾ ಇರಿ. ಇಲ್ಲ ಅಂದರೆ ಕೈ ಸುಟ್ಟಂಗಾಗುತ್ತೆ. ಸುಡಲ್ಲ, ಉರಿ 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 ಆಗುತ್ತೆ. ಸಿಮೆಂಟ್ ಮುಟ್ಟಿದ್ರೆ ಕೈ ಹೆಂಗೆ ಉರಿಯುತ್ತೋ ಹಾಗೆ ಉರಿಯುತ್ತೆ. ಈ ರೀತಿ ರೌಂಡ್ ಮಾಡಿಬಿಟ್ಟು ಎಲ್ಲ ನೀಟಾಗಿ ಶೇಪನ್ನು ಮಾಡಿಬಿಟ್ಟು ಒಂದು ದಿವಸ ಎಲ್ಲ ಒಂದು ಕಡೆ ಇಟ್ಬಿಡಿ, ಒಣಗ್ಕೊಳ್ಳುತ್ತೆ ಚೆನ್ನಾಗಿ.
ಹೀಗೆ ಅದಾದ ಮೇಲೆ ನೀವು ನಾಳೆ ಮತ್ತೆ ಅದು ಒಣಗಿರುತ್ತೆ ಅಲ್ವಾ, ಈಗ ಎಕ್ಸ್ಟ್ರಾ ದೀಪಗಳು ನಿಮ್ಮ ಹತ್ರ ಏನಾದ್ರು ಇತ್ತು ಅಂತ ಅಂದರೆ ಅವು ತೂತ ಆಗಿದ್ದರೆ, ಇದು ಸ್ವಲ್ಪ ತೂತ ಅನಿಸುತ್ತೆ ನನಗೆ, ಅದಕ್ಕೆ ಇದನ್ನು ಹೋಲು ಮುಚ್ಚೋಗಲಿ ಅನ್ನೋ ಉದ್ದೇಶಕ್ಕೆ ಇದನ್ನು ಚೆನ್ನಾಗಿ ಹೊರಗಡೆಯಿಂದ ನಾನು ನೀಟಾಗಿ ಅದನ್ನೆಲ್ಲ ಹಚ್ತಾ ಇದ್ದೀನಿ. ವೈಟ್ ಸಿಮೆಂಟನ್ನು ಕಲಿಸ್ಕೊಂಡು ಸ್ವಲ್ಪ ನೀರು ಮಾಡಿಕೊಂಡು ಹಚ್ತಾ ಇದ್ದೀನಿ, ಏಕೆಂದರೆ ಅದು ಹೋಲಿರೋದೆಲ್ಲ ಮುಚ್ಕೊಳ್ಳಲಿ ಅನ್ನೋ ಉದ್ದೇಶಕ್ಕೆ. ಕೆಲವೊಂದೊಂದು ದೀಪ ಮಡಿಕೆ ಈ ಥರ ತೂತ ಇರೋವು ಬಂದಿರ್ತವೆ, ಏನೂ ಮಾಡೋಕ್ಕಾಗಲ್ಲ. ಇದು ನಂದಾದೀಪ, ಹಾಗಾಗಿ ಇದಕ್ಕೆ ಹೋಲಾಗಿರೋದ್ರಿಂದ ಇದನ್ನು ಮುಚ್ಚುತ್ತಾ ಇದ್ದೀನಿ. ಇದನ್ನು ಕೂಡ ನಾವು ಒಂದು ದಿವಸ ಎಲ್ಲ ನೆನೆಸ್ಬಿಟ್ಟು ಒಂದೆರಡು ದಿನ ನೀರಲ್ಲಿ ನೆನೆಸ್ಬೇಕಾಗುತ್ತೆ. ಆವಾಗ ಚೆನ್ನಾಗಿ ಅದು ಸೆಟ್ಟಾಗಿ ಕೂರುತ್ತೆ ಸಿಮೆಂಟು. ಇದಲ್ದಲೆ ನೀವು ಇನ್ನೂ ಮೀಡಿಯಮ್ ಸೈಜ್ ದೀಪ, ಸಣ್ಣ ದೀಪ, ದೊಡ್ಡ ದೀಪ, ಯಾವ ಥರ ದೀಪ ಬೇಕಾದ್ರೂ ನೀವು ಮಾಡ್ಕೊಳ್ಬೋದು. ಬೇಗ ಕೈ ತೊಳ್ಕೊಳ್ಳಿ ಮಾತ್ರ, ಕೈನ ತುಂಬ ಹೊತ್ತು ಇಲ್ಲ ಗ್ಲೌಸ್ ಯೂಸ್ ಮಾಡಿ. ಓಕೆ, ಗ್ಲೌಸ್ ಯೂಸ್ ಮಾಡಿದ್ರೆ ಏನೂ ತೊಂದರೆ ಇಲ್ಲ. ಗ್ಲೌಸ್ ಯೂಸ್ ಮಾಡಿಲ್ಲ ಅಂದರೆ ನೀವು ಕೈಯಲ್ಲೇ ಮಾಡ್ತಾಯಿದ್ದೀನಿ ಅಂದರೆ ಬೇಗ ಕೈ ಒಂದು ಬೌಲಲ್ಲಿ ನೀರಿಟ್ಕೊಂಡು ಕೈ ಹೆಚ್ಕೊತಾನೇ ಇರಬೇಕು. ತುಂಬ ಹೊತ್ತು ಸಿಮೆಂಟಲ್ಲೇ ಕೈ ಬಿಡೋ ಹಾಗಿಲ್ಲ. ಹೀಗೆ ನೀಟಾಗಿ ಈಗ ಹಚ್ಬಿಟ್ಟು ಅದನ್ನು ಕೂಡ ಒಣಗೋಕ್ಕೆ ಇಡಿ. ಒಳಗಡೆನೇ ಇಡಿ, ಬಿಸಿಲಿಗಿಡಬೇಕು ಅಂತ ಏನಿಲ್ಲ, ಒಳಗಡೆನೇ ಎಲ್ಲಾದರೂ ಯಾರೂ ಮುಟ್ಟದೇ ಜಾಗದಲ್ಲಿ ಇಟ್ಟರೆ ನೀಟಾಗಿ ಅದು ಒಣಕೊಳ್ಳುತ್ತೆ. ಇದು ತಳ ಕೂರ್ತಿರಲಿಲ್ಲ, ಅದಕ್ಕೆ ಒಂದು ಪ್ಲೇಟ್ ಬೇಕಾಗಿತ್ತು. ಇವಾಗ ನಾನು ಮೇಲೆ ಸಿಮೆಂಟನ್ನು ಈ ಥರ ಇಟ್ಬಿಟ್ಟು ತಳನ ಫಿಕ್ಸ್ ಮಾಡ್ತಾಯಿದ್ದೀನಿ, ಏಕೆಂದರೆ ನೀಟಾಗಿ ಕೂರೋ ಹಾಗೆ. ನೋಡಿ, ಈ ರೀತಿ ತಳ ಇಟ್ಟಿದ್ದೆ ಅಲ್ಲ ನಾನು, ನೀಟಾಗಿ ಒಣಗಿದೆ. ಈಗ ಇದನ್ನು ನೀರಿಗೆ ಹಾಕಬೇಕಾಗುತ್ತೆ. ಮತ್ತು ಎಕ್ಸ್ಟ್ರಾ ದೀಪ, ಇನ್ನೊಂದು ದೀಪ ಕೂಡ ನಾನು ಮಾಡಿದ್ದೆ ಎಕ್ಸ್ಟ್ರಾ, ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಈಗ ಇದು ಒಣಗಿದೆ ನೋಡಿ. ಇದನ್ನು ನೀಟಾಗಿ ಬಿಡಿಸ್ಕೊಳ್ಬೇಕಾಗುತ್ತೆ. ಹೀಗೆ ಅದು ಸೈಡ್ ಇರೋದೆಲ್ಲನೂ ತೆಗೆದುಬಿಡಿ. ಹಾಗೆ ತೆಗೆದು ಅದಾದಮೇಲೆ ಹೀಗೆ ತೆಗಿಬೇಕು. ತೆಗೆದಾದಮೇಲೆ ಅದನ್ನು ಅಳ್ಳಾಡ್ಸಿದ್ರೆ ಬಂದುಬಿಡುತ್ತೆ. ಒಳಗಡೆ ಪೇಪರ್ ಹಾಕಿರ್ತೀವಲ್ವ, ಹಂಗಾಗಿ ನೀಟಾಗಿ ತೆಗೆದ ತಕ್ಷಣ ನೀಟಾಗಿ ಬಂದುಬಿಡುತ್ತೆ. ಏನು ಇದು ರಿಸ್ಕ್ ಆಗಲ್ಲ, ನೋ ಪ್ರಾಬ್ಲಮ್ಮು. ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ನಿಮ್ಮಲ್ಲಿ ಟೈಮ್ ಇತ್ತು ಅಂದರೆ, ಲೇಡೀಸಿಗೆ ಸಾಮಾನ್ಯವಾಗಿ ಮನೆಯಲ್ಲಿ ಟೈಮ್ ಇದ್ದೇ ಇರುತ್ತೆ, ಈ ರೀತಿ ದೀಪಗಳು ಮಾಡ್ಕೊಳ್ಬೋದು, ವಾಸ್ ಮಾಡ್ಬೋದು, ದೀಪ ಮಾಡ್ಬೋದು. ಮತ್ತು ಟೇಬಲ್ ಮೇಲೆ ಇಡೋ ಅಂಥದ್ದು ಯಾವುದಾದ್ರೂ ಹೂವಿನ ಬುಟ್ಟಿಗಳು, ಹಣ್ಣಿನ ಬುಟ್ಟಿಗಳು, ಈ ಥರದ್ದೆಲ್ಲ ಮಾಡ್ಬೋದು. ತುಂಬ ಸುಲಭವಾಗಿ ಮಾಡುವಂಥದ್ದು ಇವೆಲ್ಲ. ಹಿಂಗೆ ಸೈಡ್ ಬಿಡಿಸ್ಕೊಂಡು ತಿರುಗಿಸಿದ್ರೆ ಸಾಕು, ಅದು ಬಂದುಬಿಡುತ್ತೆ.
ಒಂದು ಚಾಕ್ ತಗೊಂಡು ಈ ಥರ ಬಿಡಿಸ್ಕೊಳ್ಳಿ ನಿಧಾನಕ್ಕೆ. ಬಿಡಿಸ್ಕೊಂಡಾದಮೇಲೆ ಅದು ಬಂದುಬಿಡುತ್ತೆ. ಇವಾಗ ತಿರುಗಿಸಿದ್ರೆ ಸಾಕು, ಬರುತ್ತೆ ಅದು. ಟೈಟಾಗಿ ಕೂತಿರುತ್ತೆ ಅಲ್ವಾ, ಹಂಗಾಗಿ ನೋಡಿ ನೀಟಾಗಿ ಬಂತು. ಇವಾಗ ಎಷ್ಟು ಚೆನ್ನಾಗಿದೆ ನೋಡಿ. ಇದಕ್ಕೆ ಇವಾಗ ನಾವು ದೀಪದ ಆಕೃತಿ ಅಂದರೆ ಅದು ಬತ್ತಿ ಹಾಕ್ತೀವಿ ಅಲ್ವಾ, ಬತ್ತಿ ಹಾಕೋದಕ್ಕೆ ಮತ್ತೊಂದು ಸ್ವಲ್ಪ ಸಿಮೆಂಟ್ ಕಲಿಸ್ಕೊಂಡು ಅದು ಹೋಲ್ಗಳಿದ್ದರೆ ಮತ್ತು ನೇಯಸ್ ಬರಬೇಕಲ್ವ, ಹಾಗಾಗಿ ಎಲ್ಲ ಕಡೆ ಫಿನಿಶಿಂಗ್ ನೀಟಾಗಿ ಮಾಡಬೇಕು. ಮತ್ತು ಇವಾಗ ನೀವು ಸಿಮೆಂಟನ್ನು ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಸ್ವಲ್ಪ ನೀರಾಗಿ ಕಲಿಸ್ಕೊಳ್ಬೇಕು. ನೀರಲ್ಲಿ ನೆನೆಯೋಕ್ಕೂ ಇಡಬೇಕು. ನೀರಾಗಿ ಕಲಿಸ್ಕೊಂಡು ಒಂದಿನ 24 ಗಂಟೆ ನೀರಲ್ಲಿ ನೆನೆಯೋಕ್ಕಿಡಿ. ನೆಂದರೆ ತುಂಬ ಚೆನ್ನಾಗಿ ಬರುತ್ತೆ. ಅದೇನು ಮುದ್ದು ಹೋಗಲ್ಲ, ಏನಿಲ್ಲ, ಗಟ್ಟಿ ಇರುತ್ತೆ. ಈಗ ಇನ್ನೊಂದು ಸ್ವಲ್ಪ ಸಿಮೆಂಟ್ ಹಾಕ್ಕೊಂಡು ನಾನು ಅದನ್ನು ಲಿಕ್ವಿಡ್ ಥರ ಮಾಡ್ಕೊಳ್ತೀನಿ. ತುಂಬ ಟೈಟ್ ಮಾಡ್ಕೊಳ್ಳಲ್ಲ, ಗಟ್ಟಿ ಮಾಡ್ಕೊಳ್ಳೋದಿಲ್ಲ. ನೀರು ಹಾಕ್ಕೊಂಡು ಇವಾಗ ಅದು ಸೈಡು ಎಲ್ಲಿ ಅದು ಸ್ವಲ್ಪ ಸ್ವಲ್ಪ ಬಿರುಕು ಥರ ಇರುತ್ತೆ, ಅದಕ್ಕೆಲ್ಲ ಹೋಲನ್ನ ನೀಟಾಗಿ ಮುಚ್ಚಬೇಕಾಗುತ್ತೆ. ನೀಟಾಗಿ ಮುಚ್ಚಿ ಇದೇ ರೀತಿ ನೋಡಿ ಎಲ್ಲ ಕಡೆ ಹೋಲ್ ಇರೋ ಕಡೆ ಎಲ್ಲ ಈ ರೀತಿ ಮುಚ್ಚಬೇಕು. ಆ ರೀತಿ ಸಿಮೆಂಟನ್ನೆಲ್ಲ ಈ ಥರ ಮೆತ್ತಿದ್ರೆ ಒಂದು ಸ್ವಲ್ಪ ಲಿಕ್ವಿಡ್ ಥರ ಮಾಡ್ಕೊಂಡು ಮೆತ್ತಿದ್ರೆ ಮತ್ತು ಅದಕ್ಕೆ ಬತ್ತಿ ಹಾಕೋದಕ್ಕೆ ನಾವು ಅದೊಂದು ಇದು ಮಾಡಬೇಕಾಗುತ್ತೆ. ಅದಕ್ಕೂ ಕೂಡ ನಾನು ಮಾಡಿದ್ದೀನಿ. ಹೀಗೆ ಎಲ್ಲನೂ ಎಲ್ಲ ಕಡೆಯೂ ಹಾಕಿದ ಮೇಲೆ ಮತ್ತೆ ಒಣಗಕ್ಕಿಡಬೇಕಾಗುತ್ತೆ. ಮತ್ತೆ ಒಂದು 3 ಅವರ್ 4 ಅವರು ಒಣಗಿಸಿದ್ರೆ ಸಾಕಾಗುತ್ತೆ. ಆಮೇಲೆ ನೀರನ್ನು ಮತ್ತೆ ಹಾಕಬೇಕಾಗುತ್ತೆ. ಏಕೆಂದರೆ ಇಲ್ಲಿ ಬತ್ತಿ ಇಡೋದಕ್ಕೆ ಒಂದು ಸ್ವಲ್ಪ ಅದು ಮೂತಿ ಬೇಕಿತ್ತಲ್ವ, ಅದನ್ನು ಕೂಡ ಫಿಕ್ಸ್ ಮಾಡಿರೋದ್ರಿಂದ ಸ್ವಲ್ಪ ಒಂದು 3-4 ಅವರು ಒಣಗಬೇಕಾಗುತ್ತೆ. ನೀಟಾಗೆಲ್ಲ ಫಿನಿಶಿಂಗ್ ಮಾಡಿಬಿಟ್ಟು ಒಣಗಕ್ಕಿಡಬೇಕು.
ಈ ಥರ ಒಣಗಿಸಿದ, ಈ ಥರ ಎಲ್ಲ ಮೆತ್ತಿದಾದಮೇಲೆ ಈಗ ಒಣಗಕ್ಕಿಟ್ಟಾಗ ಅದು ಒಣಗ್ಕೊಳ್ಳುತ್ತೆ. ಒಣಗಿದ ಮೇಲೆ ಏನು ಅದು ಮುರಿದೋಗಲ್ಲ, ನೀಟಾಗಿರುತ್ತೆ. ಇವಾಗ ನಾನು ಹೇಗೆ ಅದನ್ನು ದೀಪನ ನಾನು ತುಳಸಿ ಗಿಡಕ್ಕೆ ಫಿಕ್ಸ್ ಮಾಡಿ ಹಚ್ಚಿದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ನೋಡಿ ಎಷ್ಟು ನೀಟಾಗಿ ಬಂತು ದೀಪ, ತುಂಬ ಚೆನ್ನಾಗಿ ಬರುತ್ತೆ. ಫಿನಿಶಿಂಗ್ ಅಂತಕ್ಕಂಥದ್ದು ಇನ್ನೂ ನೀಟಾಗಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಏನಾದರೂ ಒಂದು ತೊಗೊಂಡು ಈ ರೀತಿ ಅದು ಅಲ್ಲಿ ಪೆನ್ಸಿಲ್ ಅಥವಾ ಒಂದು ಕಡ್ಡಿ ಏನಾದರೂ ತೊಗೊಂಡು ಈ ರೀತಿ ಮಾಡಿದ್ರೆ ನೋಡಿ ನೀಟಾಗಿ ಕಾಣುತ್ತೆ. ಇದರಲ್ಲಿ ನಾವು ಬತ್ತಿ ಹಾಕೋದಕ್ಕೆ ಕರೆಕ್ಟಾಗುತ್ತೆ. ನೋಡಿ ಹೀಗೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಇದಕ್ಕೇನು ಕರಣೆ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಕೈನಲ್ಲೇ ಒಂದು ಬೆರಳಲ್ಲಿ ಈ ಥರ ಮಾಡ್ಕೊಂಡು ಹೋದರೆ ತುಂಬ ನೀಟಾಗಿ ಬರುತ್ತೆ. ಈ ವಿಡಿಯೋ ನಿಮಗೂ ಲೈಕ್ ಆಯಿತು ಅಂತ ಅಂದ್ಕೊಂಡ್ರೆ, ನೀವು ಮಾಡ್ಬೋದು ಈಸಿಯಾಗಿ ಅಂದ್ಕೊಂಡಿದ್ರೆ, ಇದಕ್ಕೊಂದು ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಹಳಬ್ರಾದರೆ ಒಂದು ಲೈಕ್ ಕೊಡಿ. ನಾಳೆ ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಆದರೆ ನಾನು ತುಳಸಿ ಗಿಡದಲ್ಲಿ ಹೇಗೆ ದೀಪನ ಫಿಕ್ಸ್ ಮಾಡಿ ಹಚ್ಚಿದ್ದೀನಿ ಅನ್ನೋದನ್ನು ನೀವು ನೋಡಿ. ಇದು ನಾನು ಫಿಕ್ಸ್ ಮಾಡಿಬಿಟ್ಟಿದ್ದೀನಿ, ಯಾಕೆಂದರೆ ಹೊರಗಡೆ ನಾವು ಹಚ್ಚೋದ್ರಿಂದ ಯಾವುದೇ ನಾಯಿಗಳು ಏನೇ ಕಿತ್ತಾಕಿದ್ರೂ ಅದು ಕಿತ್ಕೊಂಡು ಹೋಗ್ದಂಗೆ ಅಲ್ಲೇ ಫಿಕ್ಸ್ ಮಾಡಿದ್ದೀನಿ. ಹಾಗಾಗಿ ನಾನು ಈ ಬರೀ ಬತ್ತಿ ಹಾಕಿ ದೀಪಕ್ಕೆ ಎಣ್ಣೆ ಹಾಕಿ ಹಚ್ಚೋದಷ್ಟೇ, ಇಲ್ಲಿ ಏನೂ ಆಗಲ್ಲ.